ಕಾಂಗ್ರೆಸ್ನಲ್ಲಿ ಕುರ್ಚಿಗಾಗಿ ಬಣ ಬಡಿದಾಟ, ರಾಜ್ಯದಲ್ಲಿ ಹೆಚ್ಚಾಯಿತು ದಲಿತ ಸಿಎಂ ಕೂಗು. ಡಾಕ್ಟರ್ ಜಿ ಪರಮೇಶ್ವರ್ಗೆ ಸಿಎಂ ಮಾಡುವಂತೆ ದಲಿತ ಸಂಘಟನೆಗಳು ಒತ್ತಾಯ ಹೇರಿದ್ದಾರೆ. ತುಮಕೂರಿನಲ್ಲಿ ದಲಿತ ಪರ ಸಂಘಟನೆಗಳಿಂದ ಪ್ರತಿಭಟನೆ ನಡೆಸಲಾಗಿತ್ತು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪ್ರತಿಮೆ ಎದುರು ಪ್ರತಿಭಟನೆ ನಡೆಸಿದ್ದಾರೆ. ದಲಿತ ಮುಖಂಡ ರಾಮಯ್ಯ, ಬಂಡೆ ಕುಮಾರ್, ಭಾನುಪ್ರಕಾಶ್ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಡಾಕ್ಟರ್ ಜಿ ಪರಮೇಶ್ವರ್ ಎರಡು ಬಾರಿ ಕೆಪಿಸಿಸಿ ಅಧ್ಯಕ್ಷರಾಗಿ ಪಕ್ಷವನ್ನ ಅಧಿಕಾರಕ್ಕೆ ತಂದಿದ್ದಾರೆ. ತುಮಕೂರು ಜಿಲ್ಲೆಗೆ ಸಿಎಂ ಸ್ಥಾನ ಇದುವರೆಗೂ ಕೊಟ್ಟಿಲ್ಲ. ಹೀಗಾಗಿ ಡಾಕ್ಟರ್ ಜಿ ಪರಮೇಶ್ವರ್ ಅವರನ್ನ ಸಿಎಂ ಮಾಡುವಂತೆ ಹೈಕಮಾಂಡ್ಗೆ ಒತ್ತಾಯ ಹೇರಿದ್ದಾರೆ. ನ್ಯೂಸ್ ಬ್ಯೂರೋ, Rajamudre news, ಧ್ವನಿ ನಿಮ್ಮದು, ಜಾಲ ನಮ್ಮದು.
ರಾಜ್ಯದಲ್ಲಿ ಏನು ಮುಖ್ಯಮಂತ್ರಿಗಳ ಸ್ಥಾನ ಪಲಟ ಆಗ್ತಾ ಇದೆ ಅಂತ ಸಂದರ್ಭದೊಳಗಡೆ ಈ ರಾಜ್ಯದೊಳಗಡೆ ದಲಿತ ಮುಖ್ಯಮಂತ್ರಿಗಳ ಕೂಗುನು ಸಹ ವ್ಯಾಪಕವಾಗಿ ಚರ್ಚೆ ಆಗ್ತಾ ಇದೆ. ಅದಕ್ಕೆ ನಾವು ಈ ರ ಜಿಲ್ಲೆ ಒಳಗಡೆ ಹಿಂದೆ ತಾ ತಾವೇ ತಾಳೇಕೆರೆ ಸುಬ್ರಹ್ಮಣ್ಯ ಅನ್ನೋರು ಸಾವಿರದ ಒಂಬೈನೂರ ಐವತ್ತಾರರೊಳಗಡೆ ಸ್ವತಂತ್ರ ಹೋರಾಟಗಾರರು, ಅವರ ಹೆಸರು ಮುಖ್ಯಮಂತ್ರಿ ಸ್ಥಾನಕ್ಕೆ ಬಂದಿತ್ತು. ಆದರೆ ಅದು ಅವ್ರಿಗೂ ಆಗಲಿಲ್ಲ. ಆದರೆ ಪರಮೇಶ್ವರ್ ಸಾಹೇಬರಿಗೆ ಎರಡು ಸಾವಿರದ ಹದಿನೆಂಟು ಹದಿಮೂರೊಳಗಡೆನೂ ಸಹ ಅಂತ ಅವಕಾಶ ಬಂದಿತ್ತು, ಅವ್ರಿಗೂ ಸಹ ತಪ್ಪೈತೆ. ಅದರಿಂದ ಅವರು ಈ ಬಾರಿನಾದ್ರೂ ಎ ಐ ಸಿ ಸಿನವರು ಡಾಕ್ಟರ್ ಜಿ ಪರಮೇಶ್ವರ್ ಅವ್ರನ್ನ ಮುಖ್ಯಮಂತ್ರಿ ಮಾಡಬೇಕು ಅಂತ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಯಾಕೆ ಅಂದರೆ ಕುಂತಿ ಮಕ್ಕಳಿಗೆ ರಾಜ್ಯ ಇಲ್ಲ ಅನ್ನಂಗೆ ಪ್ರತಿ ಸಾರಿನೂ ಸಹ ದಲಿತರುಗಳಿಗೆ ಆ ಅವಕಾಶ ಬಂದಾಗೆಲ್ಲ ವಂಚನೆ ಆಗೈತೆ. ಎಕ್ಸಾಂಪಲ್ಲು ಮಲ್ಲಿಕಾರ್ಜುನ್ ಖರ್ಗೆರವರು ಐದು ವರ್ಷ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ ಅಧಿಕಾರಕ್ಕೆ ಬಂದಂಥ ಸಂದರ್ಭದೊಳಗಡೆ ಎಸ್ ಎಂ ಕೃಷ್ಣರವರು ಕೇವಲ ಮೂರೇ ಮೂರು ತಿಂಗಳಿಗೆ ಬಂದ್ಬಿಟ್ಟು ಅವ್ರು ಮುಖ್ಯಮಂತ್ರಿ ಆಗ್ತಾರೆ. ಹಿಂದೆ ರಂಗನಾಥವ್ರು ಇರ್ಬೋದು, ಬಸಲಿಂಗಪ್ಪರು ಇರ್ಬೋದು, ಅಂಥ ಸಂದರ್ಭದೊಳಗಡೆನೂ ನಮ್ಗೆ ವಂಚನೆ ಆಗೈತೆ. ಈ ರಾಜ್ಯದೊಳಗಡೆ ವೀರಪ್ಪ ಮೊಯ್ಲಿ ಅಂತವ್ರು, ಬಂಗಾರಪ್ಪನಂಥವ್ರು, ಮತ್ತು ನಮ್ಮ ಧರ್ಮ್ ಸಿಂಗ್ ಅಂತವ್ರು ಎಲ್ಲರೂ ಮುಖ್ಯಮಂತ್ರಿ ಆಗೋರು. ಈ ರಾಜ್ಯದೊಳಗಡೆ ಬಹುಸಂಖ್ಯಾತರಾಗಿರೋಂಥ ದಲಿತರು ಇಲ್ಲಿವರೆಗೂ ಸಹ ನಾವು ವೋಟ್ ಬ್ಯಾಂಕ್ ಆಗಿದ್ದೀವಿ ಹೊರತು ಮುಖ್ಯಮಂತ್ರಿ ಸ್ಥಾನಗಳನ್ನು ನಮಗೆ ತಲುಪ ಸಿಗ್ತಾ ಇಲ್ಲ. ಅದರಿಂದ ನಮಗೆ ಈ ಬಾರಿ ಅವಕಾಶ ಐತೆ, ನಮಗೆ ಕೊಡಿ ಅಂತ ಕೇಳ್ತಾ ಇದ್ವಿ. ಯಾಕೆ ಅಂದರೆ ಪರಮೇಶ್ವರ್ ಅವರು ಎಲ್ಲ ಅರ್ಹತೆಗಳು ಇರೋ ಅಂಥ ವ್ಯಕ್ತಿ ಆಗಿರೋದ್ರಿಂದ ಈ ರಾಜ್ಯವನ್ನು ಒಂದು ಉನ್ನತ ದರ್ಜೆ ಒಳಗಡೆ ತಗೊಂಡೋಗಿ ಮುಂಚೂಣಿಗೆ ಇಡೀ ದೇಶವೇ ಈ ಕಡೆ ಕರ್ನಾಟಕ ರಾಜ್ಯವನ್ನು ಎಸ್ ಎಂ ಕೃಷ್ಣರ ಕಾಲದೊಳಗಡೆ ಹೇಗಾಯಿತು ಅಂಥ ಒಂದು ಚಾತುರ್ಯತೆಯಿಂದ ಅವರು ರಾಜ್ಯವನ್ನು ಅಭಿವೃದ್ಧಿ ಪಥದತ್ತ ತಗೊಂಡೋಗೋ ಅಂಥ ಆ ಚತುರತೆ ಮತ್ತು ಅವ್ರಿಗೆ ಜ್ಞಾನ ಮತ್ತು ರಾಜನೀತಿ ಎಲ್ಲ ಗೊತ್ತಿರೋದ್ರಿಂದ ಅವರು ಈ ರಾಜ್ಯದೊಳಗಡೆ ಮುಖ್ಯಮಂತ್ರಿ ಮಾಡಬೇಕು ಅಂತ ನಾವು ಎ ಐ ಸಿ ಸಿಯನ್ನು ಒತ್ತಾಯ ಮಾಡ್ತಾ ಇದ್ದೀವಿ. ಭಾನುಪ್ರಕಾಶ್ ಅಂತ ದಲಿತ ಸಂಘಟನೆ ಮುಖಂಡರು.